ಲಕ್ಷ್ಮಿಯ, ಹೊಟ್ಟಿ ಇಷ್ಟು ದೊಡ್ಡವನಾದರೂ ಈ ಎಂಟನೆಯ ಬಂಟನ ಎದೆ ಯಾರೂ ಮುಟ್ಟಿರಲಿಲ್ಲ. ಅಕಸ್ಮಾತ್ ಒಬ್ಬ ಹುಂಬ ಈ ಗೌಡನ ಎದೆ ಮುಟ್ಟಿ ಕೊಟ್ಟಿ ಎಟ್ಟು ಕೊಟ್ಟಿದ್ದಾನೆ ಅಂದ್ರೆ ಅವಮಾನ. ಈ ಅವಮಾನದ ಪ್ರತೀಕಾರವಾಗಿ ನಿನ್ನನ್ನು ಜೈಲಿಗೆ ಕಳಿಸಿ ನಿನ್ನ ಪ್ರಥಮ ರಾತ್ರಿಯನ್ನೇ ಕೊನೆಯ ರಾತ್ರಿಯನ್ನಾಗಿ ಮಾಡುವೆ. ಲಕ್ಷ್ಮಿಯ, ಈಗ ನೀನು ನಿನ್ನ ಸಂಗಾತಿಯೊಂದಿಗೆ ಮನೆ ದೇವರಿಗೆ ಹೋಗಲು ಸಿದ್ಧವಾಗಿರಬಹುದು. ಆದರೆ ನನ್ನನ್ನೇ ನಂಬಿ ಬಂದಿರುವ ಆ ಇನ್ಸ್ಪೆಕ್ಟರ್ ಸಾಂಗ್ಲಿ ಹಣ ನಿನ್ನನ್ನು ಸೆರೆಮನೆಗೆ ಅಟ್ಟದೆ ಬಿಡಲಾರ. ಮೊದಲು ನಿನ್ನನ್ನು ಜೈಲಿಗೆ ಕಳಿಸಿ ನಂತರ ನಿನ್ನ ಹೆಂಡತಿಯ ಶೀಲ ಸುಖವನ್ನು ಸವಿದದಿದ್ದರೆ ನನ್ನ ಹೆಸರು ಪುಡಾರಿ ಪೊಲೀಸ್ ಪಾಟೀಲ್ ಕೆಂಪೇಗೌಡನೇ ಅಲ್ಲ.